ಈಗ ನಿನ್ನೆ ನಗರ ಭಾಗದಲ್ಲಿ ಈ ಬೀದಿ ಬದಿ ವ್ಯಾಪಾರಸ್ಥರು ಮತ್ತು ಈ ಟ್ರಾಫಿಕ್ ಬಗ್ಗೆ ನೂತನವಾಗಿ ಬಂದಿರುವ ಸರ್ಕಲ್ ಇನ್ಸ್ಪೆಕ್ಟರು ಕೇಳ್ಕೊಳ್ತಿದ್ದಾರೆ ಮತ್ತು ಅದರ ಜೊತೆಗೆ ಸ್ಥಳೀಯ ಶಾಸಕರು ಕೂಡ ಬಂದು ಅದ್ರ ಬಗ್ಗೆ ಟಾಪ್ ಕೂಡ ಸುದ್ದಿಗಳು ನೋಡಿತ್ತು ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಈಗ ಹೊಸದಾಗಿ ಬಂದಿರತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರು ರಾಜಣ್ಣ ಬಂದಿದ್ದಾರೆ ಅವರು ಮತ್ತು ಮುನ್ಸಿಪಲ್ ಕಮಿಷನರು ಇಬ್ಬರು ಸೇರಿಕೊಂಡು ಏನು ಈ ಬಜಾರ್ ಬೀದಿಯಲ್ಲಿ ಎಲ್ಲಂದ್ರೆ ಅಲ್ಲಿ ಗಾಡಿಗಳು ನಿಲ್ಲಿಸೋದು ನಾ ಎರಡು ಚಕ್ರ ವಾಹನಗಳು ನಾಲ್ಕು ಚಕ್ರ ವಾಹನಗಳೆಲ್ಲ ನಿಲ್ಲಿಸ್ಬಿಟ್ಟು ಅದ್ದು ಮಾಡಿಬಿಟ್ಟು ಭಾಳ ಪಜಿತಿ ಇತ್ತು ಅದಕ್ಕೆ ಈಗ ಅವರಿಬ್ಬರೂ ಸೇರಿ ಗಾಡಿಗಳೆಲ್ಲ ತೆಗೆದು ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ ಅದು ಮೂರ್ನಾಲ್ಕು ದಿವಸದಿಂದ ಕೆಲಸ ಆಗ್ತಾಯಿದೆ ಗಮನಿಸಿದ್ವು ನಿಜವಾಗ್ಲೂ ಅವರಿಬ್ಬರು ಮೆಚ್ಚಬೇಕಾಗತ್ತೆ ಯಾಕಂತಂದರೆ ಮುಲ್ಬಾಲ್ಗೆ ಒಂದು ಇತಿಹಾಸ ಇದೆ ಮುಲ್ಬಾಲು ಕರ್ನಾಟಕ ಭೂಪಟದಲ್ಲಿ ಮೂರು ಕೋಮುಗಳಿಗೂ ಸಂಬಂಧಪಟ್ಟಂಥ ಒಂದು ಇತಿಹಾಸ ಇದೆ ಅದರಲ್ಲಿ ವಿಶೇಷವಾಗಿ ಹಿಂದೂಗಳ ಬಗ್ಗೆ ಹೇಳಬೇಕಂದ್ರೆ ಆಂಜನೇಯ ಸ್ವಾಮಿ ನಾ ನಮ್ಮ ಮಹಾಭಾರತದ ಅರ್ಜುನನಿಂದ ಪ್ರತಿಷ್ಠಾಪನೆ ಮಾಡಲ್ಪಟ್ಟಿರ್ತಕ್ಕಂಥ ಒಂದು ದೇವಸ್ಥಾನ ಭಾಳ ಶಕ್ತಿಯುತವಾದಂಥ ದೇವಸ್ಥಾನ ಈ ದೇವಸ್ಥಾನ ತಿರ್ತಿ ಹೋಗೂರು ಬರೋರೆಲ್ಲ ಕೂಡ ಪೂಜೆ ಸಲ್ಲಿಸೋದು ಅದರ ಜೊತೆಗೆ ವಿಶೇಷವಾಗಿ ರಾಜಕಾರಣಿಗಳಿಗೆ ಮುಖ್ಯವಾಗಿ ನಮ್ಮ ಕೂಡುಮಲ್ಲೆ ಆಮೇಲೆ ಆವಣಿ ನರ್ಸಿ ಸೋಮೇಶ್ ಪಳ್ಳ್ಯ ನರಸಿಂಹತೀರ್ಥ ಹಿಂಗೆಲ್ಲ ಇದೆ ಅದ್ರ ಜೊತೆಗೆ ಮುಸ್ಲಿಮ್ಸ್ಗೆ ಏನು ಅಂತಂದರೆ ನಮ್ಮ ಹೈದ್ರಲ್ಲಿ ಇದು ದರ್ಗಾ ದರ್ಗಾಗೆ ಒಂದು ಇತಿಹಾಸ ಇದೆ ನನ್ನ ಫ್ರೆಂಡ್ ನನ್ನ ಮಗ ಹೇಳ್ದ ನಮ್ಮ ಮುಲ್ಬಾಲ್ ದರ್ಗಾಗೆ ಚಾದರ್ ಚೌಕ್ ಅಂತ ಹೆಸರಿದೆ ದಕ್ಷಿಣ ಭಾರತದ ದರ್ಗಾಗಳಿಗೆ ಪ್ರಮುಖವಾದದ್ದು ಅಂತ ಅಂತ ಇತಿಹಾಸ ಇದೆ ಅದೇ ರೀತಿಯಾಗಿ ಕ್ರಿಶ್ಚಿಯಾನಿಟಿ ಕೂಡ ಈಗ ಗೋಕುಂಟೆ ಅದೊಂದು ಹಬ್ಬ ಆ ಊರು ಊರೇ ಇದಾಗಿದೆ ಸೊ ಹಿಂಗೆಲ್ಲ ಇರತಕ್ಕಂಥದ್ದು ವ್ಯತ್ಯಾರ್ಥಿಗಳು ಇವರೆಲ್ಲ ಬರತಕ್ಕಂಥ ಹೆಚ್ಚಿಗೆ ಬರತಕ್ಕಂಥ ಒಂದು ಪಟ್ಟಣ ನಮ್ಮ ಮುಲ್ಬಾಲು ಈ ಪಟ್ಟಣ ಸ್ವಲ್ಪ ಸ್ವಚ್ಛವಾಗಿರಬೇಕು ನೀಟಾಗಿರಬೇಕು ನಾವು ಕೂಡ ಏನೋ ಶ್ರೀಲಂಕಾದಲ್ಲಿ ಇದ್ದಂಗೆ ಇರೋದಕ್ಕಿಂತ ಬರ್ತಾ ಬರ್ತಾ ಸ್ವಲ್ಪ ಸ್ವಚ್ಛತೆ ಇವೆಲ್ಲ ಕೂಡ ನಾವು ಕಾಯಿಲೆ ಸೇರಿ ಕಾಪಾಡಬೇಕು ನಾವು ಸಹಕರಿಸಬೇಕು ಜನತೆ ಅದರಲ್ಲಿ ನನ್ನ ಸಂಪೂರ್ಣವಾದಂಥ ಸಹಕಾರ ನಮ್ಮ ಕಾಂಗ್ರೆಸ್ ಪಕ್ಷದ ಸಂಪೂರ್ಣವಾದ ಸಹಕಾರ ಈ ಅಧಿಕಾರಿಗಳ ಜೊತೆ ಇರುತ್ತೆ ಸುಮಾರು ದಿನಗಳಿಂದ ಏನು ಬೀದಿ ಬದಿ ವ್ಯಾಪಾರಿಗಳು ಅಲ್ಲಿ ಏನಾದರೆ ಪ್ರತಿದಿನ ಅವರು ಅಂಗಡಿ ಮಳಿಗೆಗಳನ್ನು ವ್ಯಾಪಾರ ಮಾಡ ಏಕಾಏಕಿ ಅವರನ್ನ ಅಲ್ಲಿಂದ ತೆರವು ನಿಜ ಇದು ಸ್ವಲ್ಪ ಕಷ್ಟಕರವಾದಂಥ ಕೆಲಸನೇ ಆಮೇಲೆ ನೆನ್ನೆ ಶಾಸಕರು ಕೂಡ ಈ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರು ಮತ್ತು ಕಮಿಷನರ್ ಜೊತೆ ಹೋಗಿ ಈಗ ಅಂಗಡಿಗಳ ಹತ್ರ ಎಲ್ಲ ಕೂಡ ತೆಗೆಸೋಕೆ ಹೋಗಿದ್ದಾರೆ ಸಂತೋಷ ಅವ್ರು ಮಾಡ್ತಾ ಇಲ್ಸಕ್ಕಂಥ ಕೆಲಸ ಒಳ್ಳೇದೇ ಆದರೆ ಶಾಸಕರಲ್ಲಿ ಮತ್ತು ನಮ್ಮ ಮುನ್ಸಿಪಾಲ್ಟಿಯವರಲ್ಲಿ ನನ್ನ ಕಳ್ಕಳಿ ಏನು ಅಂತಂದರೆ ಬೀದಿ ಬದಿ ವ್ಯಾಪಾರಿಗಳು ಆ ವ್ಯಾಪಾರದಿಂದನೇ ನಂಬ್ಕೊಂಡು ಜೀವನ ನಡೆಸ್ತಾ ಇರ್ತಕ್ಕಂಥ ಜನ ಅವರಿಗೆ ಪರ್ಯಾಯ ವ್ಯವಸ್ಥೆ ಒಂದಾಗಬೇಕು ಅದು ಬಿಟ್ಟು ಅವ್ರನ್ನ ಏಕಾಏಕಿ ಓಡಿಸ್ಬಿಟ್ರೆ ಅವರು ಎಲ್ಲಿಗಂತ ಹೋಗೋದು ಅವ್ರ ಜೀವನ ಹೆಂಗೆ ಸಾಗಿಸೋದು ಈ ಸಮಾಜದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೂಲಿ ಮಾಡೋರಿಂದ ಹಿಡಿದು ಬಿದಿ ಬದಿಯವರಿಂದ ಹಿಡಿದು ದೊಡ್ಡ ದೊಡ್ಡ ಹೋಟ್ಲವರಿಂದ ಹಿಡಿದು ಎಲ್ಲರೂ ಸೇರ್ಕೊಂಡು ಮಾಡಿರ್ತಕ್ಕಂಥದ್ದೇ ಪ್ರಜಾಪ್ರಭುತ್ವ ಈ ವ್ಯವಸ್ಥೆಯಲ್ಲಿ ಅವ್ರನ್ನ ಬರೀ ನೆಗ್ಲೆಕ್ಟ್ ಮಾಡಿದರೆ ಆಗಲ್ಲ ಅದಕ್ಕೆ ನಾನು ಅಧಿಕಾರಿಗಳಲ್ಲೂ ಮತ್ತು ಶಾಸಕರಲ್ಲೂ ಕೂಡ ನನ್ನ ಮನವಿ ಏನಂತಂದರೆ ಏನಿವಾಗ ನಮ್ಮ ಆರಂಭಿಸಿ ಇದೆಯೋ ಅಲ್ಲಿ ಎಲ್ಲನೂ ಅಲ್ಲಿ ಶಿಫ್ಟ್ ಮಾಡಿಬಿಟ್ಟು ಮಾಡಿದ್ರೆ ನಿಜವಾಗ್ಲೂ ಜನ ಅಲ್ಲಿಗೆ ಹೋಗ್ತಾರೆ ಏನು ಈ ವ್ಯಾಪಾರ ವಹಿವಾಟುಗಳಿದೆ ಎಲ್ಲ ಕೂಡ ನಡೆಯುತ್ತೆ ಜಾಗ ಬೇಕಾದಷ್ಟು ಜಾಗ ಇದೆ ಸ್ವಲ್ಪ ಈ ಟೌನಲ್ಲಿರ್ತಕ್ಕಂಥ ಇರ್ತಕ್ಕಂಥ ಎಲ್ರಿಗೂ ಕೂಡ ಅಲ್ಲಿ ಅವಕಾಶ ಕಲ್ಪಿಸಿ ಅವ್ರಿಗೆ ವ್ಯಾಪಾರ ಆಗೋ ಮಾಡಿ ಅವ್ರ ಜೀವನಕ್ಕೆ ಒಂದು ಯಾವುದೋ ಜೀವನೋಪಾಯ ಆಗೋವಂಥದ್ದು ಮಾಡಿಕೊಡ್ಬೇಕು ಯಾವ ರೀತಿ ಈಗ ಈ ಇರ್ತಕ್ಕಂಥ ಈ ಬಜಾರ್ ಇರ್ತಕ್ಕಂಥ ಅಂಗಡಿಗಳನ್ನೆಲ್ಲ ಕೂಡ ಆರ್ ಎಂ ಸಿ ಎರಡುಗೆ ಶಿಫ್ಟ್ ಮಾಡಿಬಿಟ್ಟು ಅವ್ರಿಗೆ ಅವಕಾಶ ಕಲ್ಪಿಸ್ಕೊಳ್ಳಿ ಅಲ್ಲಿ ಅಂಗಡಿಗಳಾಕೊಡಕ್ಕೆ ಬರಲಿ ಅವಾಗ ಡೆಫನೆಟ್ ಆಗಿ ಜನ ಅಲ್ಲಿ ಹೋಗ್ತಾರೆ ಹೋಗ್ಬಿಟ್ಟು ವ್ಯಾಪಾರ ನಡೆದೇ ನಡೆಯುತ್ತೆ ಅವ್ರ ಏನೂ ತೊಂದರೆ ಇರಲ್ಲ ಬಟ್ ಬೀದಿ ಬದಿಯಲ್ಲಿ ಪಕ್ಕದಲ್ಲೇ ಇಟ್ಕೊಂಡು ಜನರು ಓಡಾಟ ಕೂಡ ತೊಂದರೆ ಆಗಿರ್ತಕ್ಕಂಥದ್ದಂತ ಅದನ್ನು ತೆಗಿತಾ ಇರೋದು ಶಾಗ್ಲಿನೀಯ ತೆಗಿಬೇಕಾಗತ್ತೆ ಮಾಡಲೇಬೇಕದು ಯಾವತ್ತಿದ್ರೂ ಕೂಡ ನಿನ್ನೆ ಕೆಲವು ಸರ್ಕೆಲ್ಲ ಫುಟ್ಪಾತ್ ಮೇಲೆ ಇಟ್ಟು ವ್ಯಾಪಾರ ಈಗ ತುಂಬ ಅಲ್ಲಿ ಯಾವುದೇ ದಾಳಿ ಜನ ಓಡಾಡೋಕ್ಕಾಗಲಿ ಡೆಫ್ ಡೆಫಿನೆಟ್ಟಾಗಿ ಏಳೂರು ಇಲ್ಲದೆ ಇರುವಾಗ ಹಂಗೆ ಆಗೋದು ಅದಕ್ಕೆ ಕೆಲವು ಡಿಪಾರ್ಟ್ಮೆಂಟ್ಗಳಿದ್ದಾವೆ ಮುನ್ಸಿಪಾಲ್ಟಿ ಇದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ ಇವೆಲ್ಲ ಕೂಡ ಮುತುವರ್ಜಿ ವಹಿಸಿ ಇವನ್ನೆಲ್ಲ ಕೂಡ ಯಾರು ಆಚೆ ಇಟ್ಕೊಂಡು ಮಾಡ್ತಾಯಿದ್ದಾರೆ ಅವರೆಲ್ಲಗು ಕೂಡ ಬುದ್ಧಿ ಹೇಳಿ ಒಳಗಡೆ ಇಟ್ಕೊಳ್ಳೋಂಗ್ ಮಾಡಬೇಕು ಅಂಗಡಿಗೆ ಬಾಡಿಗೆಗೆ ತೊಗೊಂಡಿರ್ತಾರೆ ಹೊರತು ಬಜಾರ್ ಬೀದಿಯನ್ನು ಬಾಡಿಗೆಗೆ ತಗೊಂಡಿರಲ್ಲ ಆಮೇಲೆ ಬೀದಿಯಲ್ಲಿ ಜನ ಓಡಾಡೋಕ್ಕಿರಬೇಕು ಅದೇ ರೀತಿ ನಾನು ಇನ್ಫ್ಯಾಕ್ಟ್ ಇವತ್ತು ನಾಲ್ಕು ಗಂಟೆಗೆ ಡಿ ವೈ ಎಸ್ ಪಿ ಅವ್ರನ್ನ ಭೇಟಿ ಮಾಡಕ್ಕೆ ಹೋಗ್ತೇವೆ ನಮ್ಮ ಕಾಂಗ್ರೆಸ್ ಪಕ್ಷದ ನಿಯೋಗ ಏನಂತಂದರೆ ಈ ಕೆ ಬಿ ಸರ್ಕಲಲ್ಲಿ ಉದ್ದಕ್ಕೂ ನಿಲ್ತಿರ್ತಕ್ಕಂಥ ವೆಹಿಕಲ್ಸ್ ಏನಿದಾವೆ ಪ್ರೈವೇಟ್ ವೆಹಿಕಲ್ಸು ಅವು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಎರಡು ಒಂದೇ ಕಡೆ ಇದ್ದರೆ ಜನ ಅಲ್ಲಿ ಹೋಗ್ತಾರೆ ಇಲ್ಲೊಂದು ಕಡೆ ಅಲ್ಲೊಂದು ಕಡೆ ಇದ್ದರೆ ಸರಿಯಲ್ಲ ಅದಕ್ಕೇನು ವ್ಯವಸ್ಥೆ ಮಾಡಬೇಕು ಅಂತಂದರೆ ಕೆ ಇ ಬಿ ಪಕ್ಕದಲ್ಲಿರ್ತಕ್ಕಂಥ ಪ್ರೈವೇಟ್ ಬಸ್ಸಸ್ನ ಶ್ರೀರಾಮಂದಿರದ ಪಕ್ಕದಲ್ಲಿರ್ತಕ್ಕಂಥ ಪೋಸ್ಟ್ ಆಫೀಸಿಂದ ಸಿರಾಮಂದಿರದವ್ರಿಗೂ ಉದ್ದಕ್ಕಿದೆ ರೋಡು ಅದು ಯಾವುದೇ ಟ್ರಾಫಿಕ್ ಇರೋಲ್ಲ ಅಲ್ಲಿ ಬಸ್ಸನ್ನು ನಿಲ್ಲಿಸ್ಬಿಟ್ರೆ ಪ್ರೈವೇಟ್ ಬಸ್ಗಳನ್ನ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗೂ ಅದಕ್ಕೂ ಇದ್ದಿರುತ್ತೆ ಈಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಕಟ್ಟಿದ ಮೇಲೆ ಭಾಳಷ್ಟು ಅಲ್ಲಿ ಹೋಗೋದೇ ಇಲ್ಲ ಯಾವಾಗ ಹೋಗಲ್ವೋ ಅವಾಗ ಜನ ಹೋಗಲ್ಲ ಜನ ಯಾವಾಗ ಹೋಗಲ್ವೋ ಆವಾಗ ವಹಿವಾಟು ಇರೋಲ್ಲ ವ್ಯಾಪಾರ ಇರೋಲ್ಲ ಸೊ ಅದಕ್ಕಾಗಿ ಬಸ್ ಸ್ಟ್ಯಾಂಡ್ ಕಟ್ಟಿದ್ದಕ್ಕೆ ಸಾರ್ಥಕತೆ ಆಗಬೇಕು ಅಂತಂದರೆ ಈ ಪ್ರೈವೇಟ್ ಬಸ್ಗಳನ್ನ ಗೌರ್ಮೆಂಟ್ ಬಸ್ಗಳನ್ನ ಒಂದು ಕಡೆ ಇದು ಮಾಡಿ ಜನ ಅಲ್ಲಿ ಹೋಗೋಂಗೆ ಮಾಡಬೇಕು ಇಲ್ಲಿ ಟಿ ಎ ಪಿ ಸಿ ಎಮ್ ಎಸ್ ಸರ್ಕಲ್ ಏನಿದೆಯೋ ಅದು ಐದು ರಸ್ತೆಗಳ ರಸ್ತೆ ಒಂದು ಸರ್ಕಲ್ ಅಲ್ಲಿ ಯಾವಾಗಲೂ ಕಂಜೆಸ್ಟೆಡ್ ಇರುತ್ತೆ ಅದಕ್ಕೆ ತಿರುಪ್ತಿ ಕಡೆಯಿಂದ ಬರೋ ಬಸ್ಸಸ್ಗಳನ್ನ ಇಲ್ಲಿ ನಿಲ್ಲಿಸದೆ ಸ್ವಲ್ಪ ಹಿಂದಕ್ಕೆ ನಿಲ್ಸೋಂಗೆ ಅಂದರೆ ಇವಾಗ ಕಾರ್ ಸ್ಟ್ಯಾಂಡ್ಗಿಂತ ಇನ್ನು ಸ್ವಲ್ಪ ಹಿಂದಕ್ಕೆ ಹೋದರೆ ಬಸ್ಗಳು ಅಲ್ಲಿ ಶುರುವಾಗುತ್ತೆ ಇದು ಈ ಕಡೆ ಹೋದರೆ ಶುರುವಾಗುತ್ತೆ ಆವಾಗ ಮುಕ್ತವಾಗಿರುತ್ತೆ ಪಟ್ಟಣ ಸೌಂದರ್ಯವಾಗಿರುತ್ತೆ ನೀವು ನಾವು ಎಲ್ಲರೂ ಸೇರಿ ಪಕ್ಷ ಬಿಟ್ಟು ರಾಜಕೀಯ ಬಿಟ್ಟು ನಮ್ಮ ಮುಲ್ಬಾಲನ್ನ ಸ್ವಚ್ಛ ಮುಲಬಾಲ್ ಮಾಡೋದಕ್ಕೆಲ್ಲರೂ ಸಹಕರಿಸಬೇಕು ಅಂತ ಕೆ ಎಸ್ ಆರ್ ಟಿ ಬಸ್ಸುಗಳು ಈಶಾನ್ಯ ಕೆಲವು ಬಸ್ಸುಗಳು ಆ ಬಸ್ ಸ್ಟ್ಯಾಂಡ್ಗೆ ಹೋಗೋದು

ವಾಸದ ವ್ಯವಸ್ಥೆ ಇಲ್ಲ ಅದಕ್ಕೆ ಕೆ ಎಸ್ ಆರ್ ಟಿ ಸಿ ಡಿಪೋ ಪಕ್ಕದಲ್ಲಿ ಸರ್ಕಾರ ಜಾಗ ಇದೆ ಅದನ್ನು ಕೆ ಎಸ್ ಆರ್ ಟಿ ಸಿ ತಗೊಂಡು ಸರ್ಕಾರದಿಂದ ವಸತಿ ಗೃಹಗಳು ಮಾಡಿ ಅಲ್ಲಿ ಡಿಪೋಗೆ ಇದು ಮಾಡಬೇಕು ಅಂತೇಳಿ ನಾನು ನಮ್ಮ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅಣ್ಣನವ್ರಿಗೆ ಪತ್ರ ಬರ್ತಿದ್ದೀನಿ ಇಂಥ ಸಾಮಾಜಿಕ ಕಳ್ಕಳಿ ಇರ್ತಕ್ಕಂಥ ಸಬ್ಜೆಕ್ಟ್ಗಳೆಲ್ಲ ಕೂಡ ನಾವು ಇವಾಗ ಮಂತ್ರಿ ಇದರಲ್ಲೆಲ್ಲ ಕೂಡ ಚರ್ಚೆ ಮಾಡಿದ್ದೀವಿ ಲೆಟರ್ಗಳು ಮಾಡಿದ್ದೀವಿ ಇದು ಇವಾಗ ಡಿ ಸಿ ಅವ್ರಿಗೂ ಮಾತಾಡ್ತೀವಿ ಮಂತ್ರಿಗಳಿಗೂ ಮಾತಾಡಿ ಪ್ರತಿ ಬಸ್ಸು ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು ಆಮೇಲೆ ಚೆಕ್ ಪಾಯಿಂಟ್ ಅಲ್ಲಿಟ್ಟುಬಿಟ್ಟು ಅಲ್ಲಿ ಚೆಕ್ ಮಾಡುವಂಥ ಒಂದು ವ್ಯವಸ್ಥೆನ ಮಾಡೋದಕ್ಕೆ ಮಾಡೋಣ ಒಳ್ಳೆ ಸಜೆಷನ್ನು ಆಗ್ಬೋದು ಸರ್ ಈಗ ಸಮಸ್ಯೆ ಬಂದಿರೋದು ನಗರ ಭಾಗದಲ್ಲಿ ಈ ನಗರ ಭಾಗದಲ್ಲಿ ಬಂದಿರುವ ನಗರಸಭೆಯಲ್ಲಿ ಮುಂದೆ ಪಕ್ಷದ ಅಧ್ಯಕ್ಷರಿದ್ದಾರೆ ನೂರಕ್ಕೆ ನೂರು ಪರ್ಸೆಂಟು ಅದು ಇದೆ ಏನಂತಂದ್ರೆ ನಮ್ಮ ಅಧ್ಯಕ್ಷರು ಬಂದು ಕೂತ್ಕೊಂಡು ಒಂದು ಎಂಟು ದಿವಸ ಆಯಿತು ಎಂಟು ದಿವಸದಿಂದ ಈಚೆನೇ ಇವಾಗೆಲ್ಲ ಸ್ವಚ್ಛವಾಗಿ ವೆಹಿಕಲ್ಸಲ್ಲಿ ಎಲ್ಲಂದ್ರೆ ಅಲ್ಲಿ ಪಾರ್ಕ್ ಮಾಡಬಾರ್ದು ಅಂತೇಳಿ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೂ ಮತ್ತು ಕಮಿಷನರ್ ಅವ್ರಿಗೂ ನಮ್ಮ ಅಧ್ಯಕ್ಷರಿಂದ ಕೊಟ್ಟಿದ್ದಾರೆ ಆ ಹಿನ್ನೆಲೆಯಲ್ಲಿ ಕೆಲಸ ನಡೀತಾ ಇದೆ ಅದಕ್ಕೆ ಇವಾಗ ಶಾಸಕರ ಸಹಕಾರವೂ ಇದೆ ನಮ್ಮ ಸಹಕಾರವೂ ಇರುತ್ತೆ ಅದೇ ರೀತಿ ತುಂಬಾ ಜನ ಯುವಕರು ಏನು ನರಸಾಪುರ ಕಂಪ್ನಿಗಳು ಊರುಗಳಿಂದ ಪಾಪ ನೈಟ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಯಾವಾಗ ಟೈಮ್ ಸಿಗುತ್ತೆ ಯಾವ್ದೋ ಒಂದು ಚಕ್ರವಾಹನ ಕಡೆ ಇರ್ತಾರೆ ಅದನ್ನ ಕಲರ್ ಎತ್ಕೊಂಡು ಹೋಗಿರುವುದು ಬಹಳಷ್ಟು ಉದಾಹರಣೆಗಳಿದೆ ಅದಕ್ಕೆ ಅದರ ಒಂದು ಸಪ್ರೇಟ್ ನಗರಸಭೆಯಿಂದ ಚಕ್ರ ವಾಹನಗಳನ್ನು ನಿಲ್ಲಿಸೋದಿದೆ ಯುವಕರಿಗೆ ಸಂಬಂಧಪಟ್ಟಂತೆ ಇಂಥದ್ದೇನಾದರೂ ನಿಮ್ಮ ಒಂದು ಇಲ್ಲ ಈಗ ಅದನ್ನು ನಾವು ನಾನು ತಾಲ್ಲೂಕ್ ಪಂಚಾಯತಿ ಅಧ್ಯಕ್ಷನಾಗಿದ್ದಾಗ ಒಂದು ರೆಸೊಲ್ಯೂಷನ್ ಮಾಡಿದ್ದೀವಿ ಏನಂತಂದರೆ ಹಳೇ ಕೋರ್ಟ್ ಕಾಂಪ್ಲೆಕ್ಸ್ದು ಅದು ಸರ್ಕಾರ ನಮ್ಮ ತಾಲ್ಲೂಕ್ ಪಂಚಾಯತ್ಗೆ ಸಂಬಂಧಪಟ್ಟಿದ್ದು ಅಲ್ಲಿ ವೆಹಿಕಲ್ ಪಾರ್ಕಿಂಗನ್ನು ಮಾಡಿಬಿಟ್ಟು ಒಂದು ಟೆಂಡರ್ ಗಿಂಡರ್ ಮಾಡಿಬಿಟ್ಟು ಮಾಡಿ ಅಂತೇಳಿ ಅವಾಗ ಮಾಡಿದ್ದೆವು ಆಮೇಲೆ ನಾನು ಅಧ್ಯಕ್ಷನಿಂದ ಬಿಟ್ಕೊಟ್ಟೆ ಆಮೇಲೆ ಸರ್ಕಾರಗಳು ಚೇಂಜ್ ಆಯಿತು ಹಂಗಾಗಿ ನಿಂತೋಗಿದೆ ಈಗ ನಾನು ಪತ್ರದ ಮುಖ್ಯ ಆ ವ್ಯವಹಾರ ಕೂಡ ಮಾಡೋದಕ್ಕೆ ಮಾಡ್ತೀನಿ ಏನಂತಂದರೆ ತಾಲ್ಲೂಕ್ ಪಂಚಾಯಿತಿ ಸೇರಿರ್ತಕ್ಕಂಥ ಜಾಗ ಭಾಳಷ್ಟಿದೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬೋದು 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 ಅದು ನಗರಸಭೆಯಿಂದ ಅಲ್ಲ ಈಗ ಜನರಿಗೆ ಸೌಕರ್ಯ ಆಗುವಂಥದ್ದು ಇವಾಗ ಎ ಪಿ ಎಮ್ ಸಿ ಎಲ್ಲಿದೆ ನಗರದಲ್ಲೇ ಇದೆ ಅದರಿಂದ ನಗರದಲ್ಲಿ ಸ್ವಚ್ಛತೆ ಕಾಪಾಡಬೇಕು ಅಲ್ಲಿ ಎ ಪಿ ಎಮ್ಸಿಯಲ್ಲಿ ವಹಿವಾಟಾಗಬೇಕು ಎ ಪಿ ಎಮ್ ಸಿಗೂ ಲಾಭ ಬರಬೇಕು ಈ ಕೆಲಸ ಆಗಬೇಕಂದ್ರೆ ಅಲ್ಲಿ ಮಾಡ್ಬೋದು ತಪ್ಪೇನಿಲ್ಲ ಇಲ್ಲ ಇಲ್ಲ ಅಲ್ಲೂ ಬರುತ್ತೆ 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 ನೋಡಿ ಇವಾಗ ನಾವು ಬರೀ ಆರ್ಥಿಕ ದೃಷ್ಟಿ ಇಟ್ಕೊಂಡು ನಮಗೆ ಟ್ಯಾಕ್ಸ್ ಬರುತ್ತೆ ಅಂತೆ ಅಲ್ಲ ಇಲ್ಲಿನ ಜನರಿಗೆ ಜೀವನ ನಡೆಯುವಂಥ ಒಂದು ವ್ಯವಸ್ಥೆನ ಆಗಬೇಕು ಈಗೇನು ಭಾಳ ದೂರ ಅಲ್ಲಪ್ಪ ಇವಾಗ ನನಗೆ ಗೊತ್ತಿ ನನಗೆ ಗೊತ್ತಿದ್ದಂಗೆ ನೀವು ನಂಬುತ್ತಿರೋ ಇಲ್ಲ ಕೋಲಾರಲ್ಲಿ ಬಸ್ ಸ್ಟ್ಯಾಂಡ್ ಹೊಸ ಬಸ್ ಸ್ಟ್ಯಾಂಡ್ ಮಾಡಿದಾಗ ನಮಗೆ ಏನು ಅನಿಸ್ತಾ ಇತ್ತು ಇವು ಎಷ್ಟು ದೂರ ಮಾಡಿಬಿಟ್ಟಿದ್ದಾರೆ ಅಂತ ಇವಾಗ ಅದನ್ನು ಅನಿಸುತ್ತೆ ಇಲ್ಲ ಅದು ಸೆಂಟರ್ ಆಗಿಬಿಟ್ಟಿದೆ ಹಳೆ ಬಸ್ ಸ್ಟ್ಯಾಂಡಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಆವಾಗ ನಮ್ಗೆ ಭಾಳ ಕಷ್ಟ ಅನ್ನಿಸ್ತಾ ಇತ್ತು ಇದು ಅಷ್ಟೇ ಆಗ್ತಾ ಇದ್ರೆ ಎಲ್ಲ ಸರಿ ಹೋಗುತ್ತೆ ಅದಕ್ಕೆ ನಿಮ್ಮ ಸಂಪೂರ್ಣ ಕಾಂಗ್ರೆಸ್ ಪಕ್ಷದ ಸಂಪೂರ್ಣ ಸಹಕಾರ ಇರುತ್ತೆ ಉತ್ತಮವಾದ ಬೆಳವಣಿಗೆ ಆದರೆ ಒಂದೇ ಒಂದು ನಮ್ಮ ನೋವು ಏನು ಅಂತಂದರೆ ಬೀದಿ ಬದಿ ವ್ಯಾಪಾರಗಳನ್ನ ಬೀದಿಗಳಲ್ಲೇ ಬಿಡಬೇಡಿ ಅವರಿಗೆ ಪರ್ಯಾಯ ವ್ಯವಸ್ಥೆ ಆಗಬೇಕು ಪರ್ಯಾಯ ವ್ಯವಸ್ಥೆ ಆಗಬೇಕು